ಆದರೆ ರಾಜ್ಯಪಾಲರ ನಡೆ ಮತ್ತು ಅವರ ಏನದು ನ್ಯಾಯಪರ ಅಲ್ಲ, ತಾರತಮ್ಯದ ನೀತಿ ಇಲ್ಲದ, ಒಂದು ಕ್ರಮ ಇಲ್ಲದ ಅವರ ಆಕ್ಟ್ಗಳಿಂದ ಇಂಥ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಮಹಿಳೆಯರು ಕೆಲವರು ರಾಜ್ಯಪಾಲರನ್ನ ನೀವು ಮಾಡಿದ ಸರಿಯೇನಪ್ಪ ಅಂತ ಬೈತಾ ಇದ್ದಾರೆ, ಉಗಿತಾ ಇದ್ದಾರೆ. ಇಂಥ ಪರಿಸ್ಥಿತಿ ಬರಬಾರ್ದು. MUDA ಹಗರಣ ಅರ್ಜಿ ಕೊಟ್ಟವ್ರು ಯಾರು? ಯಾರೋ ಒಂದಿಬ್ರು, ಅದನ್ನ ವಿಚಾರಣೆ ಮಾಡ್ಬೋದು, ಕ್ರಿಮಿನಲ್ ಇದನ್ನ ವಿಚಾರಣೆ ಮಾಡ್ಬೋದು ಅಂತ. ಅದೇ ಕುಮಾರಸ್ವಾಮಿ ಅವರು ನಿರಾಣಿಯವರ ಅರ್ಜಿಗಳನ್ನ ಹಾಗೆ ಇಟ್ಕೊಂಡು ಕೂತವ್ರೆ. ಏನಿದು ಈ ತಾರತಮ್ಯ ನೀತಿ ಏನು? ಇವೆರಡನ್ನೂ ಒಕ್ಕೂಟ ವ್ಯವಸ್ಥೆಯನ್ನ ಧ್ವಂಸ ಮಾಡಕ್ಕೆ, ಸಂವಿಧಾನಕ್ಕೆ ಒಳೆ ಕೊಡಕ್ಕೆ ಏನು ಸಂಚು ನಡೆದು ಈ ರಾಜ್ಯಪಾಲ ಅನ್ನೋ ವ್ಯಕ್ತಿಗಳಿಗೆ RSS, BJP ಈ ಸರ್ಕಾರಗಳು ಇಂಥದನ್ನ ರಾಜ್ಯಪಾಲ ಮಾಡಿ ನಾನು ಅಧಿಕಾರಕ್ಕೆ ಬಂದಾಗ ಇವ್ರನ್ನ ತೊಗಲು ಬೊಂಬೆ ತರ ಮಾಡಿ ಮೇಲೆ ಸೂಚನೆ ಇಟ್ಕೊಂಡು ಅಲ್ಲ ಆಡಿಸ್ತಾ ಇದೆಯಾ? ಮೊದಲು ರಾಜೀನಾಮೆ ಕೊಡಬೇಕಾಗ್ತದೆ. ರಾಜ್ಯ ಇವತ್ತು ಪ್ರಕ್ಷುಬ್ಧಗೊಂಡಿದೆ. ಮೊದಲು ಆ ಹಗರಣ, ಈ ಹಗರಣ, ಮತ್ಯಾವುದೋ ಹಳೆ ಹಗರಣ, ಈ ರೀತಿ ಹಗರಣಗಳದೇ ಚರ್ಚೆ ಆಗ್ತದೆ. ಈಗ ಅವು ಹಿನ್ನೆಲೆಗೆ ಸರಿದ್ರೆ, ಹಗರಣಗಳು ಅಂತ ಏನು ಹೇಳ್ತಿದ್ರು ಅವು ಹಿನ್ನೆಲೆಗೆ ಸರಿದ್ರೆ, ಅದರ ಬದಲು ರಾಜ್ಯಪಾಲರ ತಾವರ್ಚಂದ್ ನಡೆ ಮತ್ತು ಅವರ ನ್ಯಾಯಬದ್ಧತೆ ಇಲ್ಲದ ನಡೆ, ಅವರ ಒಂದು ನೀತಿ ಇಲ್ಲದ ನಡೆ ಮುನ್ನೆಲೆಗೆ ಬಂದಿದೆ ಈಗ. ಯಾಕೋ ಇದು ಚರ್ಚೆಯ ಸ್ವರೂಪ ಇಡೀ ರಾಜ್ಯದ ಚಿಂತನಾವಲಯ ಮತ್ತು ಸಾರ್ವಜನಿಕರು ಚರ್ಚೆ ಮಾಡುವ ಇದನ್ನೇ ಹೆಚ್ಚಿಗೆ ಚರ್ಚೆ ಮಾಡ್ಬೋದೇನೋ ಅಂತ ನನಗನಿಸ್ತಾ ಇದೆ. ಯಾಕಂತಂದ್ರೆ ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ, ಮಹಿಳೆಯರು ಕೆಲವರು ರಾಜ್ಯಪಾಲರನ್ನ ನೀವು ಮಾಡಿದ ಸರಿಯೇನಪ್ಪ ಅಂತ ಬೈತಾ ಇದ್ದಾರೆ, ಉಗಿತಾ ಇದ್ದಾರೆ. ಇಂಥ ಪರಿಸ್ಥಿತಿ ಬರಬಾರ್ದು. ರಾಜ್ಯಪಾಲ ಅಂತಂದ್ರೆ ರಾಜ್ಯದ ಅತ್ಯಂತ ಉನ್ನತ ವ್ಯಕ್ತಿಯ ಸ್ಥಾನದಲ್ಲಿರೋರು. ರಾಷ್ಟ್ರಪತಿ ಹೇಗೋ ಹಾಗೆ. ಆದರೆ ರಾಜ್ಯಪಾಲರ ನಡೆ ಮತ್ತು ಅವರ ಏನದು ನ್ಯಾಯಪರ ಅಲ್ಲ, ತಾರತಮ್ಯದ ನೀತಿ ಇಲ್ಲದ, ಒಂದು ಕ್ರಮ ಇಲ್ಲದ ಅವರ ಆಕ್ಟ್ಗಳಿಂದ ಇಂಥ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಇದು ಅತ್ಯಂತ ದುಃಖಕರ, ಅತ್ಯಂತ ವಿಷಾದನೀಯ. ನಾವು ನೋಡೋಣ, MUDA ಹಗರಣ ಅಂತ ಎತ್ತಿದ್ರು. ಇದಕ್ಕೆ MUDA ಹಗರಣ ಅರ್ಜಿ ಕೊಟ್ಟವ್ರು ಯಾರು?
ಯಾರೋ ಒಬ್ಬ ಯಾರೋ ಒಂದಿಬ್ರು ವ್ಯಕ್ತಿಗಳು ಅದನ್ನ ವಿಚಾರಣೆ ಮಾಡ್ಬೋದು, ಕ್ರಿಮಿನಲ್ ಇದನ್ನ ವಿಚಾರಣೆ ಮಾಡ್ಬೋದು ಅಂತ. ಅದೇ ಕುಮಾರಸ್ವಾಮಿ ಅವರು ನಿರಾಣಿಯವರ ಅರ್ಜಿಗಳನ್ನ ಹಾಗೆ ಇಟ್ಕೊಂಡು ಕೂತವ್ರೆ. ಕಾರಣ ಏನಿದು? ಈ ತಾರತಮ್ಯ ನೀತಿ ಏನು? ತನಗೆ ಬೇಕಾದವ್ರಿಗೊಂದು, ತನಗೆ ಬೇಡದೇ ಇದ್ದವ್ರಿಗೊಂದು ನೀತಿನ? ಇದು ನೀತಿಗೆಟ್ಟ ನಡೆ. ಇದು ಈ ಅನೀತಿ ನಡೆಯಿಂದಾಗಿ ರಾಜ್ಯಪಾಲರು ಜನರ ಆಕ್ರೋಶಕ್ಕೆ ಒಳಗಾಗಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಕೋಪ ಬಂತು. ಏನು ಈ ವ್ಯಕ್ತಿ ಹಿಂಗೆ ಮಾಡ್ತಾ ಇದ್ದಾರಲ್ಲ, ಇವ್ರಿಗೊಂದು ವಿವೇಚನೆ ಇಲ್ವಾ, ಒಂದು ಕ್ರಮಬದ್ಧತೆ ಇಲ್ವಾ? ನಿರಾಣಿಯವ್ರದ್ದಿದೆ, ಅದನ್ನು ಕೊಡಬೇಕು. ಆಮೇಲೆ ಕುಮಾರಸ್ವಾಮಿ ಅವ್ರದ್ದಿದೆ, ಅದನ್ನು ಕೊಡಬೇಕು. ಇದನ್ನು ಕೊಡಲಿ, ಅದು ಬೇರೆ ವಿಚಾರ. ಅದೆಲ್ಲ ಇಲ್ಲಿ ಮಾಡೋದು ಅವರು ಅವೆರಡನ್ನು ಬಚ್ಚಿಟ್ಕೊಂಡು ಇದನ್ನು ಕೊಟ್ಟಿದ್ದಾರೆ. ಇದು ಎದ್ದು ಕಾಣಿಸ್ತಾ ಇದೆ. ಮತ್ತು ಜನರಿಗೆ ಏನು ಅನಿಸ್ತಾ ಇದೆ, ಸಿದ್ದರಾಮಯ್ಯ ಜನಪರ, ಆ ಜನಪರವನ್ನು ನಿಲ್ಲಿಸೋಕ್ಕಾಗಿ ಇದು ಮಾಡ್ತಿರೋ ಕೆಲಸ ಅಂತನ್ನುವ ಭಾವನೆಯನ್ನು ಹುಟ್ಟಿಸ್ತಾ ಇದೆ. ಇಲ್ಲಿ ವಿಚಾರಣೆ ಮಾಡಿ ಅಂತ ಬಂದವರೆಲ್ಲ ಯಾರು? ಭ್ರಷ್ಟಾಚಾರದ ಆನೆ ಮೇಲೆ ಕುಂತ್ಕೊಂಡು ಬಂದವರೇ ಇದ್ರ ನಾಯಕತ್ವ ವಹಿಸಿದ್ರು. ಅದು ಒಂದು ಎದ್ದು ಕಾಣಿಸ್ತದೆ, ನಮಗೆ ಎದ್ದು ಕಾಣಿಸ್ತದೆ. ಅದು ಇದನ್ನೆಲ್ಲ ನೋಡಿದಾಗ ಒಟ್ಟಾರೆ ಎಲ್ಲಿ ಕರ್ಕೊಂಡೋಗುತ್ತೆ ಇದು ಅಂತಂದ್ರೆ, ರಾಜ್ಯಪಾಲ ಹುದ್ದೆ ಸಂವಿಧಾನದ, ಆದರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯದ ಒಂದು ಹೆಡ್ ಆತ, ಆದರೆ ಅದರ ಬುಡಕ್ಕೆನೆ ಕೊಡ್ಲಿ ಆಗ್ತದೆ, ರಾಜ್ಯದ ಬುಡಕ್ಕೆನೆ ಕೊಡ್ಲಿ ಚರ್ಚೆ ಆಗ್ತಿದೆ. ಒಕ್ಕೂಟ ವ್ಯವಸ್ಥೆಯನ್ನ ಸಡ್ಲ ಮಾಡೋಕ್ಕೆ ಇದು ನಡೆಸ್ತಿರೋ ಪ್ರಯತ್ನ ಅಂತ ಅನಿಸ್ತದೆ. ಇದು ಎಲ್ಲ ಹಗರಣಗಳಿಗಿಂತ, ಎಲ್ಲ ಅಪರಾಧಗಳಿಗಿಂತ ಘೋರವಾದ ಅಪರಾಧ. ಯಾಕಂತಂದ್ರೆ ಇದು ಬುಡಮೇಲೆ, ಸಂವಿಧಾನದ ಬುಡಮೇಲೆ ಕೃತ್ಯ ಹಾಕ್ತಾರೆ ನಂತರ ಸತ್ಯ. ಆಕೆರೆ ಇನ್ನೊಂದಿದೆ, ಈ ನ್ಯಾಯಕ್ಕೆ ಒಂದು ನ್ಯಾಯ ಅಂದ್ರೆ ಒಂದೇ ಅಲ್ವಾ? ಈ ಪ್ರಶ್ನೆ ಬರುತ್ತೆ. ಈ ಇಶ್ಯೂ ಚರ್ಚೆ ಮಾಡಬೇಕು. ಅರೆ, ಒಬ್ರಿಗೊಂದು ನ್ಯಾಯ ಇನ್ನೊಬ್ರಿಗೊಂದು ನ್ಯಾಯ ಅನ್ನೋದು ಎಲ್ಲಿತ್ತಪ್ಪ? ಮನುಧರ್ಮದಲ್ಲಿತ್ತು. ಏನು ಇವರೆಲ್ಲ ಮನುಧರ್ಮ ಶಾಸ್ತ್ರದ ಪ್ರೇತಗಳ ಇವರೆಲ್ಲ. ಮತ್ತು ಏನು ಇದನ್ನೆಲ್ಲ ನೋಡಿದ್ರೆ ಅನಿಸುತ್ತೆ, ಒಂದು ದೃಶ್ಯ ಕಣ್ಮುಂದೆ ಬರುತ್ತೆ. ಇವೆರಡನ್ನೂ ಒಕ್ಕೂಟ ವ್ಯವಸ್ಥೆಯನ್ನ ಧ್ವಂಸ ಮಾಡೋಕ್ಕೆ, ಸಂವಿಧಾನಕ್ಕೆ ಒಳೆ ಕೊಡೋಕ್ಕೆ, ಬುಡಮೇಲ್ ಮಾಡೋಕ್ಕೆ ಏನು ಸಂಚು ನಡೆದು ಈ ರಾಜ್ಯಪಾಲ ಅನ್ನೋ ವ್ಯಕ್ತಿಗಳಿಗೆ ಹಲ್ಲು ಉಗುರನ್ನೆಲ್ಲ ಕಿತ್ತಾಕ್ಬಿಟ್ಟು, ಅವರ ಮಿದುಳನ್ನು ಕಿತ್ತಾಕ್ಬಿಟ್ಟು ಈ ಪಿತೂರಿ ಮಾಡ್ತಾ ಇದೆಯಲ್ಲ RSS, BJP ಈ ಸರ್ಕಾರಗಳು, ಇಂಥವ್ರನ್ನ ರಾಜ್ಯಪಾಲ ಮಾಡಿ ತನ್ನ ಅಧಿಕಾರಕ್ಕೆ ಬಂದಾಗ ಇವ್ರನ್ನ ತೊಗಲು ಬೊಂಬೆ ಥರ ಮಾಡಿ ಮೇಲೆ ಸೂತ್ರ ಹಿಡ್ಕೊಂಡು ಆಡಿಸ್ತಾ ಇದೆಯಾ? ಅದಕ್ಕೆ ತಕ್ಕಂತೆ ಇವ್ರು ಕುಣಿತಾ ಇದ್ದಾರಾ? ಈ ಆತಂಕ, ಈ ದುಸ್ವಪ್ನ ಆಡ್ತಾ ಇದೆ. ಮೊದಲು ರಾಜೀನಾಮೆ ಕೊಡಬೇಕಾಯ್ತು, ಒಕ್ಕಲಿಂದ ನಾವು ಕೇಳಬೇಕಾಯ್ತು, ಹೋಗಪ್ಪ ಸಾಕು, ನೀನು ಈ ಥರ ಮಾಡೋದು, ನೀನು ಮೊದಲು ರಾಜೀನಾಮೆ ಕೊಡು. ಈ ಪ್ರಶ್ನೆಯನ್ನು ನಾವು ಚರ್ಚೆ ಮಾಡಬೇಕಾಗಿದೆ, ಧ್ವನಿ ಎತ್ತಬೇಕಾಗಿದೆ. ನಮ್ಮ ಸಂವಿಧಾನ ತಜ್ಞರು ಅಥವಾ ಕಾನೂನು ತಜ್ಞರು ಸಾಮಾನ್ಯವಾಗಿ ವಿಚಾರಣೆ ಆಗತ್ತೆ, ಅದಾಗತ್ತೆ, ಇದಾಗತ್ತೆ, ಸುಪ್ರೀಂ ಕೋರ್ಟ್ ಹೋಗುತ್ತೆ, ಇದನ್ನು ಮಾತಾಡ್ತಾ ಇದ್ದೀವಿ. ಅರೆ, ಇದು ಮಾಡಿರುವ ದೊಡ್ಡವ್ರು ಮಾಡಿರೋ ತಪ್ಪು. ಈ ರಾಜರಾಜರು ಚಕ್ರವರ್ತಿನ ಹಿಂದೆ ಇತ್ತಲ್ಲ ಆ ಥರ ಆ ಆಳ್ವಿಕೆ ಬೇಕಾಗಿದೆಯಾ ಅವ್ರಿಗೆ? ಅವ್ರು ಹೇಳಿದ್ದೇನೆ ನ್ಯಾಯನ, ಅವ್ರು ಹೇಳಿದ್ದೇ ನೀತಿನ? ಈ ಮೂಲಭೂತವಾದ ಪ್ರಶ್ನೆಗಳನ್ನು ಚರ್ಚೆ ಮಾಡಬೇಕು. ಇಲ್ಲದೇ ಇದ್ದರೆ ಇವರು ರಾಜ್ಯನೂ ಉಳಿಸಲ್ಲ, ದೇಶನೂ ಉಳಿಸಲ್ಲ. ಈ ಎಚ್ಚರಿಕೆ ಬೇಕಾಗಿದೆ. ನಾನು ಅಭಿನಂದಿಸ್ತೀನಿ, ಯಾಕಂದರೆ ಈ ಪ್ರಶ್ನೆಯನ್ನು ಜನರು ಸ್ವಯಂ ಪ್ರೇರಿತವಾಗಿ ರಾಜ್ಯಪಾಲರನ್ನೇ ಅಟ್ಯಾಕ್ ಮಾಡೋದ ಅಂದರೆ ನ್ಯಾಯಬದ್ಧವಲ್ಲದ, ನೀತಿಬದ್ಧವಲ್ಲದ ಆ್ಯಕ್ಟ್ಗಳನ್ನು ಮಾಡ್ತಿರುವ, ನಡೆ ತೋರಿಸ್ತಾ ಇರುವ, ನಿರ್ಧಾರಕ್ಕೆ ಬರ್ತಾ ಇರುವ ರಾಜ್ಯಪಾಲರನ್ನೇ ವಿರೋಧಿ ಸ್ಥಾನದಲ್ಲಿ ನಿಲ್ಲಿಸ್ತಾರಲ್ಲ ಜನ. ಇವರು ಪ್ರಜಾಪ್ರಭುತ್ವದ, ಸಂವಿಧಾನದ ನ್ಯಾಯ ನೀತಿನ ಉಳಿಸ್ಕೊಡ್ತಾರೆ ಅಂತ ಭರವಸೆ ಉಂಟು ಮಾಡಿದ್ದಾರೆ. ಇದು ನಿಜಕ್ಕೂ ಅಭಿನಂದನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.